ಈ ಸಂದರ್ಭದಲ್ಲಿ ನಾನು ಅದೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ಅನೇಕರು ಫೇಕ್ ವೆಬ್ಸೈಟ್ಗಳು ಹುಡುಕಿ ಮಂತ್ರಾಲಯದಲ್ಲಿ ರೂಮ್ ಎಲ್ಲಿ ಸಿಗುತ್ತೆ ಅಂತೇಳಿ ಗೂಗಲಲ್ಲಿ ಹುಡುಕಿಬಿಟ್ಟು ಯಾವುದೋ ಫೇಕ್ ವೆಬ್ಸೈಟ್ಗೆ ಹೋಗಿ ಅಲ್ಲಿ ಅವ್ರು ದುಡ್ಡು ಹಾಕಿಬಿಟ್ಟು ಯಾರೋ ಫೋನ್ ಮಾಡ್ತಾರೆ, ದುಡ್ಡು ಹಾಕಿಬಿಟ್ಟು ನಿಮ್ಗೆ ರೂಮ್ ಬುಕ್ ಆಗಿದೆ ಬರ್ರಿ ಅಂತೇಳಿ ಹೇಳಿ ಆ ಥರ ಎಲ್ಲ ಮೋಸಗಳು ಆಗ್ತಾಯಿದೆ.
ಹ್ಞೂ ಹ್ಞೂ
ಸೊ ಆಗಿದೆ.
ಆಗಿದೆ ಅವು. ಬಹಳ ಜನರ ಸಮಸ್ಯೆ ಏನಂದರೆ ರೂಮ್ ಸಿಗೋದಿಲ್ಲ ಸರ್, ಅದೊಂದು ಸಮಸ್ಯೆ. ಯಾವ ದಿನಗಳಲ್ಲಿ ಮಠಕ್ಕೆ, ರಾಯರ ಮಠಕ್ಕೆ, ಮಂತ್ರಾಲಯಕ್ಕೆ ಬಂದರೆ ಜನರಿಗೆ ಅನುಕೂಲ ಆಗಿರ್ತದೆ ಅದನ್ನು ಹೇಳ್ಬೋದು.
ರಾಯರು ನಡೆದಾಡಿದ ಜಾಗ ಅಂದರೆ ಇದೆಲ್ಲ ರಾಯರು ನಡೆದಾಡಿದ ಜಾಗನೇ.
ಹ್ಞೂ
ಅವ್ರು ಮಂತ್ರಾಲಯಕ್ಕೆ ಬಂದು ಇಲ್ಲಿದ್ದು ಇಲ್ಲೆಲ್ಲ ಬೃಂದಾವನ ಇದ್ರದ್ದೆಲ್ಲ ರೆಡಿ ಆದಮೇಲೆ ಅವರು ಸಶರೀರವಾಗಿ ಬೃಂದಾವನ ಪ್ರವೇಶ ಮಾಡಿದ್ದಂತ.
ಹ್ಞೂ ಹ್ಞೂ
ಸೊ ಇದೆಲ್ಲ ನಾವಿವಾಗ ಕೂತಿರೋದು, ಇಲ್ಲಿ ಮಂತ್ರಾಲಯ ಇರೋದೆಲ್ಲ ಅವರು ಇದ್ದಿದ್ದ ಕೇವಲ ಏಕಾದಶಿ ದಿನದಂದು ಮಾತ್ರ ಇಲ್ಲಿ ಯಾವುದೇ ಪ್ರಸಾದ ವಿತರಣೆ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಪ್ರವಾಹ ಬಂದಿರೋದು ಎರಡು ಸಾವಿರದ ಒಂಬತ್ತರಲ್ಲಿ.
ಹಾಂ ಸರ್.
ಅದಾದ ನಂತರ ಯಾವುದೇ ವರ್ಷದಲ್ಲಾಗಲಿ ಎಷ್ಟೇ ಮಳೆ ಬಂದರೂ ಕೂಡ ಇಲ್ಲಿ ಯಾವುದೇ ಥರ ತೊಂದರೆ ಆಗಿಲ್ಲ.
ಹ್ಞೂ
ಪರಿಮಳ ಪ್ರಸಾದ ಆನ್ಲೈನಲ್ಲಿ ಸೇಲ್ ಮಾಡೋದು ನಿಲ್ಲಿಸಿಬಿಟ್ಟಿದೆ.
ಆತ್ಮೀಯ ವೀಕ್ಷಕರೇ, ನಾನೀಗ ಮಂತ್ರಾಲಯದ ರಾಯರ ಮಠದ ಆವರಣದ ಒಳಗಡೆ ಇದ್ದೇನೆ. ನನ್ನ ಜೊತೆ ಈಗ ಈ ರಾಯರ ಮಠದ ಮೀಡಿಯಾ ಇನ್ಚಾರ್ಜ್ ಆಗಿರುವಂತಹ ಶ್ರೀ ಶ್ರೀನಿಧಿ ಸರ್ ನಮ್ಮ ಜೊತೆ ಇದ್ದಾರೆ. ಸೊ ಈ ಮಂತ್ರಾಲಯದ ರಾಯರ ಮಠದಲ್ಲಿ ವರ್ಷಪೂರ್ತಿ ಯಾವ ಕಾರ್ಯಕ್ರಮಗಳು ನಡೀತವೆ, ಹಾಗೆ ಭಕ್ತಾದಿಗಳು ಯಾವ ರೀತಿಯ ಸೇವೆಯನ್ನು ಮಾಡಬಹುದು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ಈ ಮಠದ ಮೀಡಿಯಾ ಇನ್ಚಾರ್ಜ್ ಆಗಿರುವಂಥ ಹಾಗೆ ಈ ಮಠದ ಸಂಪೂರ್ಣ ಮಾಹಿತಿಯನ್ನು ಹೊಂದಿರುವಂತಹ ಶ್ರೀ ಶ್ರೀನಿಧಿಯವರು ತಮಗೆ ತಿಳಿಸ್ಕೊಡ್ತಾರೆ. ಸರ್ ನಮಸ್ಕಾರ.
ನಮಸ್ಕಾರ. ರಾಯರ ಮಠದಲ್ಲಿ ಮಂತ್ರಾಲಯದಲ್ಲಿ ವಿಶೇಷವಾಗಿ ವರ್ಷ ಇಡೀ ಯಾವುದೋ ಒಂದು ಕಾರ್ಯಕ್ರಮಗಳು ನಡೀತಾನೆ ಇರ್ತವೆ. ಅದರಲ್ಲಿ ಈ ಪೀಠ ಪರಂಪರೆಯಲ್ಲಿ ಜಗದ್ಗುರು ಮಧ್ವಾಚಾರ್ಯ ಮೂಲ ಸಂಸ್ಥಾನ ಪೀಠ ಆದ್ದರಿಂದ ಈ ಪೀಠ ಪರಂಪರೆಯಲ್ಲಿ ಬಂದಿರತಕ್ಕಂಥ ಪೂರ್ವಯತಿಗಳ ಆರಾಧನೆಗಳಾಗಿರ್ಬೋದು, ಇಲ್ಲ ಹಬ್ಬ ಹರಿದಿನಗಳಾಗಿರ್ಬೋದು, ವಿಶೇಷ ದಿನಗಳಲ್ಲಿ ವಿಶೇಷ ಪೂಜೆಗಳು.
ಹ್ಞೂ
ಇವ ರಾಮನವಮಿ, ಬ್ರಹ್ಮಕರಾರ್ಚಿತ ಮೂಲರಾಮ ದೇವರಿಗೆ ಮಹಾಭಿಷೇಕ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನರಸಿಂಹ ಜಯಂತಿ, ವಿಬುಧೇಂದ್ರ ಸ್ವಪ್ನಲಬ್ಧ ಆಗಿರ್ತಕ್ಕಂಥ ಷೋಡಶ ಭಾವ ನರಸಿಂಹದೇವರಿಗೆ ಮಹಾಭಿಷೇಕ ಆಗುತ್ತೆ.
ಹ್ಞೂ ಹ್ಞೂ
ಆ ಥರ ವಿಶೇಷ ದಿನಗಳಲ್ಲಿ ವಿಶೇಷ ಪೂಜೆಗಳು ನಡೀತಾ ಇರ್ತವೆ.
ಹ್ಞೂ
ಅದರಲ್ಲಿ ವಿಶೇಷವಾದಂದರೆ ಎರಡು ದೊಡ್ಡ ಕಾರ್ಯಕ್ರಮಗಳು ನಡೀತವೆ. ಒಂದು ಮಾರ್ಚ್ನಲ್ಲಿ, ಆ ಫೆಬ್ರವರಿ ಮಾರ್ಚ್ ಆ ಪ್ರಾಂತದಲ್ಲಿ ಬರುವಂತಹ ಗುರುರಾಜರ ಪಟ್ಟಾಭಿಷೇಕ ಮಹೋತ್ಸವ, ರಾಘವೇಂದ್ರ ಸ್ವಾಮಿಗಳವರ ಪಟ್ಟಾಭಿಷೇಕ ಮಹೋತ್ಸವ ಒಂದು, ಮತ್ತು ಅದೇ ಒಂದು ವಾರ ಗ್ಯಾಪಲ್ಲಿ ಬರುವಂತಹ ಗುರುರಾಜರ ಹುಟ್ಟಿದಬ್ಬ ಒಂದು.
ಆರಾಧನಾ ಮಹೋತ್ಸವ.
ಅಲ್ಲಲ್ಲಲ್ಲ, ಇದು ಮಾರ್ಚಲ್ಲಿ ಬರುವಂತಹದ್ದು.
ಹ್ಞೂ ಹ್ಞೂ
ಇದು ಬರೀ ಪಟ್ಟಾಭಿಷೇಕ. ರಾಘವೇಂದ್ರ ಸ್ವಾಮಿಗಳವರು ಸನ್ಯಾಸ ಸ್ವೀಕಾರ ಮಾಡಿ ಪಟ್ಟಾಭಿಷೇಕೋತ್ಸವ ಆಗಿದಂತಹ ಒಂದು ಒಂದು ದಿನ.
ಹ್ಞೂ ಹ್ಞೂ
ಮತ್ತು ಒಂದು ಮೂ ನಾಲ್ಕೈದು ದಿವಸ ಗ್ಯಾಪ್ ಬಿಟ್ಟು ರಾಯರ ಹುಟ್ಟಿದಬ್ಬ, ಇವೆರಡು ನಡೀತವೆ.
ಹ್ಞೂ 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 ಹ್ಞೂ
ಇದನ್ನು ಈ ಎರಡು ಕಾರ್ಯಕ್ರಮಗಳು ಒಳಗೊಂಡ ದಿವಸಗಳನ್ನ ಗುರುವೈಭವೋತ್ಸವ ಅಂತೇಳಿ ಕರೀತಾರೆ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇದು ಒಂದು ವಾರದ ಕಾರ್ಯಕ್ರಮ ಇರ್ತದೆ, ಸಪ್ತಾಹ ಥರ, ಏಳು ದಿವಸದ ಇಲ್ಲ ಅಥವಾ ಆರು ದಿವಸದ ಕಾರ್ಯಕ್ರಮ.
ಹ್ಞೂ ಹ್ಞೂ
ಇವಾಗ ನಾವು ನೋಡಿದರೆ ಮುಂದೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮಾರ್ಚ್ ಹದಿನೆಂಟರಿಂದ ಇಪ್ಪತ್ತ್ನಾಲ್ಕರವರೆಗೆ ಗುರುವೈಭವೋತ್ಸವ ನಡೀತದೆ.
ಹ್ಞೂ ಹ್ಞೂ
ಅದರಲ್ಲಿ ಹತ್ತೊಂಬತ್ತನೇ ತಾರೀಕು ರಾಘವೇಂದ್ರ ಸ್ವಾಮಿಗಳವರು ಪೀಠಾರೋಹಣ ಮಾಡಿದಂಥ ಪಟ್ಟಾಭಿಷೇಕ ಮಹೋತ್ಸವ ನಡೀತದೆ.
ಹ್ಞೂ
ಇಪ್ಪತ್ತ್ನಾಲ್ಕನೇ ತಾರೀಕು ರಾಘವೇಂದ್ರ ಸ್ವಾಮಿಗಳವರ ಹುಟ್ಟಿದಬ್ಬ.
ಹ್ಞೂ ಹ್ಞೂ
ಸೊ ಇದೊಂದು ದೊಡ್ಡ ಕಾರ್ಯಕ್ರಮ, ವಿಶೇಷವಾದ ಕಾರ್ಯಕ್ರಮ. ಮತ್ತು ಬಿಟ್ಟರೆ ಇನ್ನು ಎಲ್ಲರಿಗೂ ಗೊತ್ತಿದ್ದಂತೆ ರಾಘವೇಂದ್ರ ಸ್ವಾಮಿಗಳವರ ಆರಾಧನಾ ಮಹೋತ್ಸವ, ಅದು ಆಗಸ್ಟ್ ಪ್ರಾಂತದಲ್ಲಿ ಬರುವಂಥದ್ದು.
ಆರಾಧನೋತ್ಸವ. ಹ್ಞೂ
ಸೊ ಈ ಎರಡು ದೊಡ್ಡ ಕಾರ್ಯಕ್ರಮಗಳು. ಬಿಟ್ಟರೆ ಪ್ರತಿ ತಿಂಗಳು ಯಾವುದೋ ಒಂದು, ಇವತ್ತು ನೀವು ಮಾಡ್ತಾ ಇದ್ದೀರಿ, ಇವತ್ತು ಸುಯಮೀಂದ್ರ ತೀರ್ಥರ ಆರಾಧನಾ ಮಹೋತ್ಸವ ಇವತ್ತು.
ಹ್ಞೂ ಹ್ಞೂ
ಇಲ್ಲೇ ಇರುವಂಥ ಅವ್ರ ಮೂಲ ಬೃಂದಾವನಕ್ಕೆ ಇವತ್ತು ಬೆಳಗ್ಗಿಂದ ಪಂಚಾಮೃತ ಅಭಿಷೇಕ, ಅಲಂಕಾರ ಸಮರ್ಪಣೆ ಇವೆಲ್ಲ ಕಾರ್ಯಕ್ರಮಗಳು ನಡೆದಿವೆ.
ಹ್ಞೂ
ಸೊ ಈ ಥರ ಕಾರ್ಯಕ್ರಮಗಳು ನಡೀತಾ ಇರ್ತವೆ.
ಮತ್ತು ಡೈಲಿ ರಥೋತ್ಸವ ನಡೀತದೆ ಸರ್, ಅದರಲ್ಲಿ ಸಾರ್ವಜನಿಕರು ಅಥವಾ ಭಕ್ತಾದಿಗಳು, ರಾಯರ ಭಕ್ತರು ಯಾವ ರೀತಿ ಪಾಲ್ಗೊಳ್ಬೋದು?
ಡೈಲಿ ಸೇವೆಗಳು ಏನು ಮಠದಲ್ಲಿ ನಡೀತವೆ ಅದರದ್ದು ಭಕ್ತಾದಿಗಳು ಪಾಲ್ಗೊಳ್ಬೇಕಂದ್ರೆ ಅದ್ರ ಬುಕ್ಕಿಂಗ್ ಬಂದು ಇಲ್ಲೇ ಮಠದಲ್ಲೇ ಸೇವಾ ಕೌಂಟರ್ಸ್ ಇದೆ, ಅಲ್ಲಿ ಸೇವೆಗಳನ್ನು ಅದ್ರ ಸುಂಕವನ್ನು ಸಲ್ಲಿಸಿ ಅವರು ಪಾರ್ಟಿಸಿಪೇಟ್ ಮಾಡ್ಬೋದು.
ಹ್ಞೂ ಹ್ಞೂ
ಅಕಸ್ಮಾತ್ ಇಲ್ಲಿ ಬರಲಿಕ್ಕೆ ಆಗಿಲ್ಲ, ನಾವೆಲ್ಲೋ ಇದ್ದೀವಿ, ಬಟ್ ಈ ಥರ ರಥೋತ್ಸವ ಮಾಡಿಸ್ಬೇಕು, ಕನಕಾಭಿಷೇಕ ಮಾಡಿಸ್ಬೇಕು ಅಂತೇಳಿ ಏನಾದರೂ ಯಾರಾದರೂ ಬಯಸಿದರೆ ನಮ್ಮದು ಮಠದ ಅಧಿಕೃತ ವೆಬ್ಸೈಟ್ ಇದೆ, S R S M A T H A dot O R G.
ಹ್ಞೂ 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 ಹ್ಞೂ
ಇದನ್ನು ನೋಟ್ ಮಾಡ್ಕೊಳ್ಳಿ, S R S M A T H A dot O R G ಅಲ್ಲಿ ಹೋಗಿ ಅಧಿಕೃತ ವೆಬ್ಸೈಟು.
ಅಧಿಕೃತ ಅದು. ಹ್ಞೂ ಹ್ಞೂ
ಇಲ್ಲಿ ಮಾತ್ರ ನೀವು ಮಠದ ಸೇವೆಗಳಾಗಲಿ, ಡೊನೇಷನ್ ಕೊಡೋದಾಗಲಿ, ಮಠದ ರೂಮ್ ಬುಕ್ ಮಾಡೋದಾಗಲಿ, ಇದು ಮಾತ್ರ ಅಧಿಕೃತ ವೆಬ್ಸೈಟ್.
ಹ್ಞೂ ಹ್ಞೂ
ಈ ಸಂದರ್ಭದಲ್ಲಿ ನಾನು ಅದೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ಅನೇಕರು ಫೇಕ್ ವೆಬ್ಸೈಟ್ಗಳು ಹುಡುಕಿ ಮಂತ್ರಾಲಯದಲ್ಲಿ ರೂಮ್ ಎಲ್ಲಿ ಸಿಗುತ್ತೆ ಅಂತೇಳಿ ಗೂಗಲಲ್ಲಿ ಹುಡುಕಿಬಿಟ್ಟು ಯಾವುದೋ ಫೇಕ್ ವೆಬ್ಸೈಟ್ಗೆ ಹೋಗಿ ಅಲ್ಲಿ ಅವ್ರು ದುಡ್ಡು ಹಾಕಿಬಿಟ್ಟು ಯಾರೋ ಫೋನ್ ಮಾಡ್ತಾರೆ, ದುಡ್ಡು ಹಾಕಿಬಿಟ್ಟು ನಿಮ್ಗೆ ರೂಮ್ ಬುಕ್ ಆಗಿದೆ ಬರ್ರಿ ಅಂತೇಳಿ ಹೇಳಿ ಆ ಥರ ಎಲ್ಲ ಮೋಸಗಳು ಆಗ್ತಾಯಿದೆ.
ಹ್ಞೂ ಹ್ಞೂ
ಸೊ ಆಗಿದೆ.
ಆಗಿದೆ ಅವು. ಹ್ಞೂ
ಸೊ ಭಕ್ತಾದಿಗಳಿಗೆ ಕೇಳ್ಕೊಂಬೋದೇನೆಂದರೆ, ಯಾವುದು ಬೇರೆ ವೆಬ್ಸೈಟ್ಗಳು ಇದಕ್ಕೆ ಹೋಗಬೇಡಿ. ಮಠದ ಅಧಿಕೃತ ವೆಬ್ಸೈಟು ರೂಮ್ ಬುಕ್ಕಿಂಗ್ ಆಗಲಿ, ಸೇವಾ ಬುಕ್ಕಿಂಗ್ ಆಗಿರ್ಬೋದು, ಡೊನೇಷನ್ ಕೊಡಲಿಕ್ಕಾಗಿರ್ಬೋದು, ಇದು ಇರೋದು ಒಂದೇ ಒಂದು website, S R S M A T H A dot O R G, S R S Math dot O R G.
ಹ್ಞೂ
ಇದೊಂದೇ ವೆಬ್ಸೈಟಲ್ಲಿ ಬುಕ್ ಮಾಡ್ಕೊಂಡು ಬರ್ಬೋದು.
ಹ್ಞೂ ಅಂದರೆ ಬೇರೆ ವೆಬ್ಸೈಟಿಗೆ ಇದು ಮಾಡಿದರೆ ಅದು ಅವರು ಅವರೇ ನೇರವಾಗಿ ಹೊಣೆಗಾರರಾಗಿರ್ತಾರೆ, ಮಠಕ್ಕೆ ಅದಕ್ಕೆ ಸಂಬಂಧ ಇಲ್ಲ.
ಹೌದು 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 ನಾವು ಅನೇಕ ಬಾರಿ ನಾವು ನೋಟಿಫಿಕೇಷನ್ಗಳು ಕೂಡ ಹಾಕಿದ್ದೀವಿ, ಆ್ಯಡ್ಸು ಕೊಟ್ಟಿದ್ದೀವಿ, ಬೇರೆ ವೆಬ್ಸೈಟ್ಗಳಲ್ಲಿ ಇದು ಮಾಡ್ಲಿಕ್ಕೆ ಹೋಗಬೇಡಿ, ಅವೆಲ್ಲ ಫೇಕ್ ಅಂತೇಳಿ.
ಅದು ಮತ್ತು ರೀಫಂಡ್. ಹ್ಞೂ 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 ಹ್ಞೂ
ಆದರೂ ರಿಪೀಟೆಡ್ ಆಗಿ ಆಗ್ತಾ ಇದ್ದಾವೆ. ಸ್ವಲ್ಪ ಜನಗಳು ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡು ಮಠದ್ದೇನಿದ್ದದ ಅಫಿಷಿಯಲ್ ವೆಬ್ಸೈಟ್ ಅದರಲ್ಲೊಂದೇ ಮಾಡಿದರೆ ಅವ್ರಿಗೂ ಒಳ್ಳೆಯದು.
ಹ್ಞೂ ಈಗ ಸಾಮಾನ್ಯವಾಗಿ ಬಹಳ ಜನರ ಸಮಸ್ಯೆ ಏನಂದರೆ ರೂಮ್ ಸಿಗೋದಿಲ್ಲ ಸರ್, ಅದೊಂದು ಸಮಸ್ಯೆ. ಯಾವ ದಿನಗಳಲ್ಲಿ ಮಠಕ್ಕೆ, ರಾಯರ ಮಠಕ್ಕೆ, ಮಂತ್ರಾಲಯಕ್ಕೆ ಬಂದರೆ ಜನರಿಗೆ ಅನುಕೂಲ ಆಗಿರ್ತದೆ, ಅದನ್ನು ಹೇಳ್ಬೋದಾ?
ಸರ್ ನೋಡಿ, ಇವಾಗ ಇಷ್ಟಕ್ಕನ್ನ ಮುಂಚೆ ಇತ್ತು, ಬರೀ ಗುರುವಾರ, ಶನಿವಾರ, ಇತ್ವಾರ ತುಂಬ ಕ್ರೌಡ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಬೇರೆ ದಿನಗಳಲ್ಲಿ ಬಂದರೆ ಜನ ಕಮ್ಮಿ ಇರ್ತಾರೆ ಅಂತೇಳಿ.
ಹ್ಞೂ ಹ್ಞೂ
ಇವತ್ತು ನೀವು ನೋಡ್ಬೋದು, ಇವತ್ತು ಸೋಮವಾರ ಸೋಮವಾರ ಕೂಡ ಸಂಡೇ ಇದ್ದಂಗಿದೆ.
ಹೌದು, ಸೋಮವಾರ ಸಂಡೇ ಇದ್ದಂಗಿದೆ. ಅದೇ.
ಸೊ ಇದು ಜನ ದಿನೇ ದಿನೇ ಜಾಸ್ತಿ ಆಗ್ತಾಯಿದೆ.
ಹ್ಞೂ
ರೂಮ್ ಸಿಗಲ್ಲ ಅಂಬೋದು ಇಲ್ಲಿ ಮಾತ್ರ ಅಲ್ಲ, ಎಲ್ಲ ಕ್ಷೇತ್ರಗಳಲ್ಲೂ ಈ ಪ್ರಾಬ್ಲಮ್ ಇದ್ದೇ ಇದೆ.
ಹ್ಞೂ ಇಯರ್ ಎಂಡ್ ಬತ್ ಬೇರೆ.
ಯಾಕಂದರೆ ಜನ ಎಷ್ಟು ಬರ್ತಾರೋ ಅಷ್ಟು ಮಂದಿಗೆ ರೂಮ್ ಒದಗಿಸೋದು ಅಂಬೋದು ಯಾವ ಸಂಸ್ಥೆಯಿಂದನೂ ಸಾಧ್ಯ ಇಲ್ಲ.
ಹ್ಞೂ ಕಷ್ಟ, ಅದು ಕಷ್ಟ.
ಇವಾಗ ನಮ್ಮ ಹತ್ರ ಸುಮಾರು ಸಾವಿರ ಮೇಲೆ ರೂಮ್ಸ್ ಇವೆ.
ಹ್ಞೂ ಹ್ಞೂ
ಅದರಲ್ಲಿ ಆನ್ಲೈನ್ ಬುಕ್ಕಿಂಗು ಇರುತ್ತೆ, ಡೈರೆಕ್ಟ್ ಬಂದವ್ರಿಗೂ ಕೊಡ್ತಾರೆ, ಫಸ್ಟ್ ಕಮ್ ಫಸ್ಟ್ ಸರ್ವ್ ಬೇಸಿಸಲ್ಲಿ ರೂಮ್ ಕೊಡ್ತಾರೆ.
ಹ್ಞೂ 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 ಹ್ಞೂ
ಸೊ ನೀವು ನೀವು ಫಸ್ಟೇ ಪ್ರೀ ಪ್ಲ್ಯಾನ್ಡ್ ಇದ್ದರೆ ಮಂತ್ರಾಲಯಕ್ಕೆ ಬರೋದು. ಆನ್ಲೈನಲ್ಲಿ ನಾ ಹೇಳಿದ್ನಲ್ಲ website S R S Matha dot O R ಜಿಯಲ್ಲಿ ಹೋಗಿ ಒನ್ ಮಂತ್ ಬಿಫೋರೇ ನೀವು ರೂಮ್ ಬುಕ್ ಮಾಡ್ಬೋದು ಅದರಲ್ಲಿ.
ಹೌದು, ಒನ್ ಮಂತ್ ಬಿಫೋರೇ ಮಾಡಬೇಕು. ಯಾಕಂದರೆ ನಾವು ಟ್ವೆಂಟಿ ಡೇಸ್ ಹಿಂಗೆ ಬಿಫೋರ್ ಮಾಡಿದ್ರೆ ಎಲ್ಲ ಬುಕ್ ಆದದೇ ತೋರಿಸ್ತದೆ, ತೋರಿಸ್ತಾ ಇರ್ತದೆ.
ಹಾಂ ಹೌದು, ಒನ್ ಮಂತ್ ಬಿಫೋರ್ ಬುಕ್ ಮಾಡ್ಬೇಕು. ಪ್ರೀ ಪ್ಲ್ಯಾನ್ಡಾಗಿ ಮಾಡ್ಕೊಂಡ್ರೆ ಆನ್ಲೈನಲ್ಲಿ ರೂಮ್ ಸಿಗುತ್ತೆ. ದಿನ ಆನ್ಲೈನು ಫುಲ್ಲಾಗಿ ಬರ್ತಾಯಿದೆ. ಸೊ ಅದನ್ನು ಯೂಸ್ ಮಾಡ್ತಾ ಇದ್ದಾರೆ ಜನಗಳು ಚೆನ್ನಾಗಿ. ಹಂಗೆ ಮಾಡ್ಕೊಂಡು ಬರ್ಬೋದು. ಇದನ್ನು ಇದಲ್ಲದೆ ಗುರುಗಳು ಇನ್ನೂ ಒಂದು ಎರಡು ಮೂರು ದೊಡ್ಡ ದೊಡ್ಡ ಯೋಜನೆಗಳು ಹಾಕ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ನಾನ್ನೂರು ರೂಮ್ ಕನ್ಸ್ಟ್ರಕ್ಷನ್ ಇದೆ, ಇನ್ನೊಂದು ಇನ್ನೂರು ರೂಮ್ ಕನ್ಸ್ಟ್ರಕ್ಷನ್ ಆಗ್ತಾಯಿದೆ.
ಹ್ಞೂ ಹ್ಞೂ
ಸೊ ಬರೋ ವರ್ಷ ಅಷ್ಟೊತ್ತಿಗೆ ಮೋಸ್ಟ್ಲಿ ಇನ್ನೊಂದು ಐದು ನೂರು ರೂಮನ್ನು ಎಕ್ಸ್ಟ್ರಾ ಕನ್ಸ್ಟ್ರಕ್ಷನ್ ಆಗ್ತವೆ.
ಹ್ಞೂ ಹೌದು ಹೌದು.
ಜನಕ್ಕೆ ಇನ್ನು ಸ್ವಲ್ಪ ಅನುಕೂಲ ಆಗೋ ಥರ ಡಾರ್ಮೆಟ್ರಿಗಳು ಓಪನ್ ಮಾಡ್ತಾ ಇದ್ದಾರೆ, ಲಾಕರ್ಸ್ ಓಪನ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಇವೆಲ್ಲ ಕೂಡ ಅದ್ರ ನಿಟ್ಟಲ್ಲಿ ಗುರುಗಳು ಆಲೋಚನೆ ಮಾಡಿ ಎಲ್ಲ ಜನಕ್ಕೆ ಅನುಕೂಲ ಏನಾಗಬೇಕು ಅವೆಲ್ಲ ಡೆವಲಪ್ಮೆಂಟ್ಸ್ ಮಾಡ್ತಾ ಇದ್ದಾರೆ.
ಜನರು ಈಗ ರಾಯರಿಗೆ, ಗುರು ರಾಯರಿಗೆ ಯಾವ್ಯಾವ ರೀತಿ ಸೇವೆಯನ್ನು ಸಲ್ಲಿಸ್ಬೋದು, ಯಾವ್ಯಾವುದು ಅವಕಾಶಗಳಿದ್ದಾವೆ? ಒಂದು ರಥೋತ್ಸವ ಈಗಾಗಲೇ ಹೇಳಿದ್ರಿ, ಅದನ್ನು ಬಿಟ್ಟರೆ ಮತ್ತೇನೇನಿದ್ದಾವೆ?
ಬೆಳಗ್ಗಿಂದ ಪಂಚಾಮೃತ ಸೇವೆ ಇರುತ್ತೆ, ಸರ್ವಸೇವಾ, ಕನಕ ಮಹಾಪೂಜೆ, ಮಹಾಪೂಜೆ
ಹ್ಞೂ ಹ್ಞೂ ಅದೆಲ್ಲ ಬುಕ್ಕಿಂಗ್ ಮಾಡ್ಕೊಳ್ಬೇಕಾ ಅಥವಾ ಅಥವಾ ಆಫ್ಲೈನ್?
ಅದೆಲ್ಲ ಬುಕ್ಕಿಂಗ್ ಇಲ್ಲಿ ಆಫ್ಲೈನಲ್ಲಿ ಡೈರೆಕ್ಟ್ ಕೌಂಟ್ರಲ್ಲಿ ಬಂದು ಮಾಡ್ಬೋದು, ಅಥವಾ ನಾ ಹೇಳಿದ್ನಲ್ಲ ವೆಬ್ಸೈಟಲ್ಲಿ ಕೂಡ ಆನ್ಲೈನಲ್ಲಿ ಬುಕ್ ಮಾಡ್ಕೋಬೋದು.
ಹ್ಞೂ ಹ್ಞೂ ಇದನ್ನು ಬಿಟ್ಟರೆ ರಾಯರ ಒಂದು ಸೇವೆಯಾದ ನಂತರ ಮತ್ತೆ ಎಲ್ಲಿ ಮಂತ್ರಾಲಯದಲ್ಲಿ ರಾಯರನ್ನು ನಡೆದಾಡಿದ ಜಾಗ ಅಥವಾ ಅದ್ರ ನೋಡ್ಲಿಕ್ಕೆ ಭಾಳಷ್ಟು ಜನ ಹೋಗ್ತಾ ಇರ್ತಾರೆ.
ಸರ್ ನೋಡಿ, ರಾಯರು ನಡೆದಾಡಿದ ಜಾಗ ಅಂದರೆ ಇದೆಲ್ಲ ರಾಯರು ನಡೆದಾಡಿದ ಜಾಗನೇ.
ಹ್ಞೂ
ಅವ್ರು ಮಂತ್ರಾಲಯಕ್ಕೆ ಬಂದು ಇಲ್ಲಿದ್ದು ಇಲ್ಲೆಲ್ಲ ಬೃಂದಾವನ ಇದ್ರದ್ದೆಲ್ಲ ರೆಡಿ ಆದಮೇಲೆ ಅವರು ಸಶರೀರವಾಗಿ ಬೃಂದಾವನ ಪ್ರವೇಶ ಮಾಡಿದ್ದಂತೆ.
ಹ್ಞೂ ಹ್ಞೂ
ಸೊ ಇದೆಲ್ಲ ನಾವಿವಾಗ ಕೂತಿರೋದು, ಇಲ್ಲಿ ಮಂತ್ರಾಲಯ ಇರೋದೆಲ್ಲ ಅವರು ಇದ್ದಿದ್ದ ಜಾಗನೇ.
ಹ್ಞೂ
ಸೊ ಇಲ್ಲಿ ಅವರು ಬಂದಾಗ ಇಲ್ಲಿ ಅವರೇ ಕೈಯಿಂದ ಪ್ರತಿಮೆಯನ್ನು ಮಾಡಿ ಪ್ರತಿಷ್ಠಾಪನೆ ಮಾಡಿದಂತಹ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇದೆ.
ಹ್ಞೂ ಹ್ಞೂ
ಜನಗಳು ಅಲ್ಲಿ ಹೋಗಿ ದರ್ಶನ ಪಡಿಬೋದು. ರಾಯರು ಸ್ವತಃ ಅವ್ರ ಕೈಯಿಂದ ತಯಾರು ಮಾಡಿ ಪ್ರತಿಷ್ಠಾಪನೆ ಮಾಡಿದಂತಹ ವೆಂಕಟೇಶ್ವರ ಸ್ವಾಮಿ ಪ್ರತಿಮೆ ಅದು.
ಹ್ಞೂ ಹ್ಞೂ
ನಂತರ ಕೊಂಡಾಪುರ ಅಂತೇಳಿ ಪ್ರಾಣದೇವರ ದೇವಸ್ಥಾನ ಇದೆ.
ಹ್ಞೂ
ನಮ್ಮ ಗೋಶಾಲ, ಮಠದ ಗೋಶಾಲ ಬರುತ್ತೆ, ಅದರ ಅದರ ಹತ್ರ ಕೊಂಡಾಪುರ ಅಂತೆಲ್ಲ, ಅದು ನೂರಾರು ವರ್ಷಗಳ ಇತಿಹಾಸ ಇರೋ ದೇವಸ್ಥಾನ ಅದು.
ಹೌದು ಹೌದು. ಹ್ಞೂ ಹ್ಞೂ
ನಂತರ ರೀಸೆಂಟಾಗಿ ಗುರುಗಳು ಪ್ರತಿಷ್ಠಾಪನೆ ಮಾಡಿದ್ದು ಮೂವತ್ತೆರಡು ಅಡಿ ಪ್ರಾಣದೇವರು ಅಭಯಾಂಜನೇಯ ಅಂತೇಳಿ, ಅದಕ್ಕೂ ಭೇಟಿ ಕೊಡ್ಬೋದು, ಅದೆಲ್ಲ ಚೆನ್ನಾಗಿರುತ್ತೆ.
ಹ್ಞೂ ಹೌದು. ಹ್ಞೂ
ಈಗ ಹೊಸ ಹೊಸ ಪ್ರಾಜೆಕ್ಟ್ ಅಂತೇಳಿ ಗುರುಗಳು ಇನ್ನೊಂದು ದೊಡ್ಡ ಅಭಯರಾಮ ಅಂಥೇಳಿ ಅಭಯಾಂಜನೇಯ ಎದುರುಗಡೆಗೆ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಹ್ಞೂ
ಇನ್ನು ಅದರದ್ದೆಲ್ಲ ಕನ್ಸ್ಟ್ರಕ್ಷನ್ ಎಲ್ಲ ನಡಿಬೇಕು.
ಕನ್ಸ್ಟ್ರಕ್ಷನ್ ನಡಿಬೇಕಾ?
ಸೊ ಈ ಇವೆಲ್ಲ ಜನ ಎಲ್ಲ ವಿಸಿಟ್ ಮಾಡ್ಬೋದು ಬಂದಾಗ.
ಅಡ್ಜಸ್ಟ್ ಮಾಡ್ಬೋದು. ಈಗ ಕೆಲವರು ಗೋಶಾಲೆಗೆ ಡೊನೇಷನ್ ಕೊಡಬೇಕಂತ ಇರ್ತಾರೆ, ಆನಂತರ ಊಟಕ್ಕೆ ಡೊನೇಷನ್ ಕೊಡಬೇಕಂತ ಜಾಸ್ತಿ ಇದರಲ್ಲಿ ಅವ್ರು ಹೇಗೆ ಇದು ಮಾಡ್ಬೋದು, ಸೇವೆಯನ್ನು ಸಲ್ಲಿಸ್ಬೋದು ಆಫ್ಲೈನಲ್ಲಿ? ಇಲ್ಲ.
ಯಾವುದೇ ಡೊನೇಷನ್ ಆಗಲಿ, ಮಠಕ್ಕೆ ಕೊಡೋ ಡೊನೇಷನ್ಗಳಾಗಲಿ, ನೀವು ಆನ್ಲೈನಲ್ಲಿ ಕೊಡಬೇಕು ಅಂತೇಳಂದರೆ ಅದು ಸೇಮ್ ವೆಬ್ಸೈಟ್, ಅದರಲ್ಲೇ ಹೋಗಿ ನೀವು ಡೊನೇಷನಿಗೆ ಕೂಡ ನೀವು ಸೆಲೆಕ್ಟ್ ಮಾಡ್ಕೋಬೋದು.
ಹ್ಞೂ ಹ್ಞೂ ಅದೇ ಸೇಮ್ ವೆಬ್ಸೈಟ್. ಹಾಂ. ಹ್ಞೂ
ಯಾವುದಕ್ಕೋಸ್ಕರ ನಾವು ಕೊಡ್ತಾಯಿದ್ದೀವಿ, ಅನ್ನದಾನಕ್ಕೋಸ್ಕರ ಕೊಡ್ತಾಯಿದ್ದೀವಿ, ವಿದ್ಯಾದಾನಕ್ಕೋಸ್ಕರ ಕೊಡ್ತಾಯಿದ್ದೀವಿ, ಇಲ್ಲ ಗೋಶಾಲಕ್ಕೆ ಕೊಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ನೀವು ಸೆಲೆಕ್ಟ್ ಮಾಡಿ ನೀವು ಡೊನೇಷನ್ ಮಾಡ್ಬೋದು ವೆಬ್ಸೈಟಲ್ಲಿ.
ಹ್ಞೂ
ಇಲ್ಲ ನಾವು ಡೈರೆಕ್ಟಾಗಿ ಕೊಡಬೇಕು ಅಂದರೆ ಇಲ್ಲಿ ನಮ್ಮ ಸೇವಾ ಕೌಂಟ್ರುಗಳಿರುತ್ತೆ, ಡೊನೇಷನ್ ಕೌಂಟ್ರುಗಳಿರುತ್ತೆ, ಅಲ್ಲಿ ಅವರಿಗೆ ಅಮೌಂಟ್ ಕೊಟ್ಟು ಅಧಿಕೃತ ರಿಸಿಪ್ಟ್ ಪಡಿಬೋದು ನೀವು.
ಹ್ಞೂ ಹ್ಞೂ
ಇಲ್ಲಿ ಮಾತ್ರ ನೀವು ಯಾರಿಗೂ ಬೇರೆಯವ್ರನ್ನ ಹಿಡ್ಕೊಂಡು ಇಲ್ಲ ಡೊನೇಷನ್ ಕೊಡ್ಬೇಕಂದ್ರೆ ನಮ್ಮಿಂದೇ ಬರಬೇಕು, ನಾವು ಹೋದ್ರೇ ಅಲ್ಲಿ ಅಕ್ಸೆಪ್ಟ್ ಮಾಡೋದು, ಈ ಥರ ಮಾಡೋದಾಗಲಿ, ಇಲ್ಲ ನಮಗೆ ಕೊಡ್ರಿ ನಾವು ಡೊನೇಟ್ ಮಾಡ್ತೀವಿ ಅಂಬೋದಾಗಲಿ, ಇಲ್ಲ ಈ ಬೇರೆ ಯಾವುದೋ ಕ್ಯೂ ಆರ್ ಕೋಡ್ ನೋಡಿಸಿ ಇದಕ್ಕೆ ಹಾಕಿದ ಮಠಕ್ಕೆ ಹೋಗುತ್ತೆ ಅಂಬೋದಾಗಲಿ, ಇದು ಯಾವುದು ನಂಬಬೇಡಿ.
ಹ್ಞೂ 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 ಹೌದು ಹೌದು. ಹ್ಞೂ
ಲೇಟ್ ಆದರೂ ಪರವಾಗಿಲ್ಲ, ನೀವು ಮಠದ ವೆಬ್ಸೈಟ್ಗಳಿಗೆ, ಮಠದ್ದು ಅಕೌಂಟ್ಗಳಿಗೆ ನೀವು ಇಲ್ಲಿ ಬಂದರೆ ಅಕೌಂಟ್ಸ್ ಅಕೌಂಟ್ ನಂಬರ್ಸ್ ಯಾಕೆ ನಾವು ಹೇಳಲ್ಲ ಅಂದರೆ, ಎಲ್ಲೋ ಇದ್ದವ್ರಿಗೆ ಪಾಪ ಅಕೌಂಟ್ ಇದು ಮಠದ ಏನಂಬೋದು ಗೊತ್ತಾಗಲ್ಲ, ನಮ್ಮ ಇನ್ವಿಟೇಷನ್ಸು ಅದೆಲ್ಲದ್ರ ಮೇಲೆ ಇರುತ್ತೆ, ಬಟ್ ಅವ್ರು ಕ್ರಾಸ್ ಚೆಕ್ ಮಾಡ್ಕೊಳ್ಳಿಕ್ಕೆ ಸಿಗಲ್ಲ.
ಹೌದು ಹೌದು. ಹ್ಞೂ ಹೌದು.
ಸೇಮ್ ಕ್ಯೂ ಆರ್ ಕೋಡ್ ಕೂಡ, ಕ್ಯೂ ಆರ್ ಕೋಡ್ ನನ್ನ ನಂದು ನಿಮ್ಮದು ಕ್ಯೂ ಆರ್ ಕೋಡ್ ಇಟ್ಟರು ಕೂಡ ಅವ್ರಿಗೆ ಪಾಪ ಏನು ಗೊತ್ತಾಗಲ್ಲ.
ಹ್ಞೂ ಹೌದು ಹೌದು. ಡಿಫ್ರೆನ್ಸ್ ಗೊತ್ತಾ ಡಿಫ್ರೆನ್ಸ್ ಗೊತ್ತಾಗೋದಿಲ್ಲ.
ಸೊ ಹಾಗಾಗಿ ವೆಬ್ಸೈಟ್ ಅಂಬೋದು ಅಥೆಂಟಿಕೇಟೆಡ್ ಇದಿರುತ್ತಾಗಲಿಕ್ಕೆ ವೆಬ್ಸೈಟು ಇಲ್ಲ ಮಂತ್ರಾಲಯಕ್ಕೆ ಬಂದು ಮಠದಲ್ಲಿರೋ ಸೇವಾ ಕೌಂಟ್ರಲ್ಲಿ ಅವ್ರ ಹಣ ಪಾವತಿಸಿ ರಿಸಿಪ್ಟ್ ಪಡಿಬೋದು.
ಹ್ಞೂ ಸರ್, ಬ ದರ್ಶನ ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಆಗ್ತದೆ ಬೆಳಿಗ್ಗೆ?
ಬೆಳಿಗ್ಗೆ ಆರು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ದರ್ಶನ.
ಆರು ಗಂಟೆ ಸ್ಟಾರ್ಟ್ ಆಗ್ತದೆ.
ಬೆಳಿಗ್ಗೆ ಆರು ಗಂಟೆಯಿಂದ ಸ್ಟಾರ್ಟು, ಮಧ್ಯಾಹ್ನ ಒಂದು ಒಂದೂವರೆ, ಜನದ ಮೇಲೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ
ಸಂಜೆ ನಾಲ್ಕು ಗಂಟೆಯಿಂದ ಎಂಟೂವರೆ.
ಮಧ್ಯಾಹ್ನ ಮು ಇದಿರ್ತದೆ.
ಮಧ್ಯಾಹ್ನ ಗ್ಯಾಪ್ ಇರುತ್ತೆ ಒಂದು ಟೂ ಅವರ್ಸ್, ಅದು ಮಠದ ಕ್ಲೀನಿಂಗ್ಗೆ ಅದಕ್ಕೆ ಇದಕ್ಕೆ ಯೂಸ್ ಮಾಡ್ಕೊತಾರೆ.
ಹ್ಞೂ ಹ್ಞೂ ಕ್ಲೀನಿಂಗ್
ಮತ್ತು ಸಂಜೆ ಓಪನ್ ಮಾಡ್ಕೊಂಡು ಎಂಟು ಎಂಟೂವರೆ ತನಕ ಲಾಸ್ಟ್.
ಎಂಟು ಗಂಟೆವರೆಗೆ ಲಾಸ್ಟ್, ಕೊನೆ ಎಂಟುವರೆಗೆ ಲಾಸ್ಟ್ ಆಗಿರ್ತದೆ. ಅದಾನಂತರ ಬಂದಂಥ ಇಲ್ಲಿ ಭಕ್ತರಿಗೆ ಊಟದ ವ್ಯವಸ್ಥೆಯೂ ಇರ್ತದೆ.
ಊಟದ ವ್ಯವಸ್ಥೆ ಉಚಿತವಾಗಿ ಅನ್ನಪೂರ್ಣ ಭೋಜನಶಾಲಾ ಅಂತೆಲ್ಲ ಇರುತ್ತೆ, ಅಲ್ಲಿ ಎಲ್ಲ ಭಕ್ತಾದಿಗಳಿಗೂ ಊಟದ ವ್ಯವಸ್ಥೆ ಇರುತ್ತೆ.
ಹ್ಞೂ ಹ್ಞೂ ಟೈಮಿಂಗ್ ಸರ್ ಎಷ್ಟು ಗಂಟೆ?
ಟೈಮಿಂಗ್ಸು ಅದು ಹನ್ನೊಂದು, ಬೆಳಿಗ್ಗೆ ಹನ್ನೊಂದು ಹನ್ನೊಂದುವರೆಗೆ ಶುರುವಾಗುತ್ತೆ, ಎರಡು ಎರಡೂವರೆಗೆ ಕ್ಲೋಸ್ ಆಗುತ್ತೆ.
ಹ್ಞೂ ಹ್ಞೂ
ಮತ್ತು ಸಂಜೆ ಏಳು ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಎಂಟೂವರೆ ಒಂಬತ್ತಕ್ಕೆ ಕ್ಲೋಸ್ ಆಗುತ್ತೆ.
ಹ್ಞೂ ಬಂದಂಥ ಭಕ್ತರಿಗೆಲ್ಲರಿಗೂ ಒಂದು ಅನ್ನಪ್ರಸಾದದ ವ್ಯವಸ್ಥೆಯನ್ನು ರಾಯರ ಮಠದಿಂದ ಮಾಡ್ತಾ ಇದ್ದಾರೆ.
ಎಲ್ಲರಿಗೂ ಮಾಡ್ಬೋದು, ಮಠದ ವ್ಯವಸ್ಥೆ ಇರುತ್ತೆ.
ಹ್ಞೂ
ಕೇವಲ ಏಕಾದಶಿ ದಿನದಂದು ಮಾತ್ರ ಇಲ್ಲಿ ಯಾವುದೇ ಪ್ರಸಾದ ವಿತರಣೆ ಇರಲ್ಲ.
ಹ್ಞೂ ಏಕಾದಶಿ ದಿವಸ ಮತ್ತು ದೇವರ ದರ್ಶನ ದರ್ಶ್ ಕಾಮನ್ ಇರ್ತದೆ, ಏನು ತೊಂದರೆ?
ದರ್ಶನ ಎಲ್ಲ ಕಾಮನ್ ಇರುತ್ತೆ. ದರ್ಶನಕ್ಕೆ ಯಾವ ದಿನವೂ ಇವತ್ತಿಲ್ಲ ಅಂಬೋದಿಲ್ಲ, ಎಲ್ಲ ದಿನಗಳಲ್ಲೂ ದರ್ಶನ ಇರುತ್ತೆ.
ಹ್ಞೂ ಹ್ಞೂ
ಈವನ್ ಗ್ರಹಣ ಅಂತ ಟೈಮಲ್ಲಿ ಕೂಡ ದರ್ಶನಕ್ಕೇನೂ ಇದಿಲ್ಲ.
ಹ್ಞೂ ಹ್ಞೂ
ಅಲ್ಲಿ ಒಳಗಡೆ ನಡೆಯೋ ಪೂಜಾ ವಿಧಿವಿಧಾನಗಳಲ್ಲಿ ಏನನ್ನ ಬದಲಾವಣೆ ಇರ್ತದಾಗಲಿ, ಸಾಮಾನ್ಯ ಭಕ್ತರಿಗೆ ದರ್ಶನ ಅಂಬೋದು ಎಲ್ಲ ಟೈಮ್ ಈ ಟೈಮ್ಗಳಲ್ಲಿ ಸ್ವಲ್ಪ ಟೈಮಿಂಗ್ ಏರುಪೇರು ಇರ್ಬೋದು ಆಗಿನ ಸಂದರ್ಭಕ್ಕೆ ತಕ್ಕಂಗೆ.
ಹ್ಞೂ ಹ್ಞೂ ಹ್ಞೂ
ಬಿಟ್ಟರೆ ದರ್ಶನಕ್ಕೆ ಮಾತ್ರ ಯಾವುದೂ ತೊಂದರೆ ಇಲ್ಲ, ಯಾವ ದಿನಗಳಲ್ಲಾಗಲೂ ದರ್ಶನಕ್ಕೂ ಇದ್ದೇ ಇರುತ್ತೆ.
ಸರ್, ಮಳೆಗಾಲದಲ್ಲಿ ಭಾಳಷ್ಟು ಜನ ಇದು ಮಾಡ್ತಾರೆ, ಯೋಚನೆ ಮಾಡ್ತಾರೆ ಇಲ್ಲಿ ಬರಲಿಕ್ಕೆ. ಈ ಜೂನ್ ಆಗಸ್ಟ್ ತಿಂಗಳಲ್ಲಿ ಇಲ್ಲಿ ತುಂಗಭದ್ರಾ ನದಿ ಸಮೀಪ ಹರಿತಾ ಇದೆ. ಮತ್ತೊಂದು ನಾಲ್ಕು ಐದು ವರ್ಷಗಳ ಹಿಂದೆ ಇಲ್ಲಿ ಕೆಲವೊಂದು ಪ್ರವಾಹ ಬಂದು ಘಟನೆ ಆಗಿದ್ದೂ ಇದೆ. ಅದಕ್ಕೆ ಸ್ವಲ್ಪ ಹಿಂಜರಿತಾರೆ ಮಳೆಗಾಲದಲ್ಲಿ. ಈಗಲೂ ಹಾಗಿದೆ ಸರ್ ಪರಿಸ್ಥಿತಿ?
ಇಲ್ಲ ಸರ್, ಪ್ರವಾಹ ಬಂದಿರೋದು ಎರಡು ಸಾವಿರದ ಒಂಬತ್ತರಲ್ಲಿ.
ಹಾಂ ಸರ್.
ಅದಾದ ನಂತರ ಯಾವುದೇ ವರ್ಷದಲ್ಲಾಗಲಿ ಎಷ್ಟೇ ಮಳೆ ಬಂದರೂ ಕೂಡ ಇಲ್ಲಿ ಯಾವುದೇ ಥರ ತೊಂದರೆ ಆಗಿಲ್ಲ.
ಹ್ಞೂ ಹ್ಞೂ
ಸೊ ಅದನ್ನೇ ಇಟ್ಕೊಂಡು ಪ್ರತಿ ವರ್ಷ ಮಳೆ ಬಂದಾಗ ಜನ ಅದೇ ಭಯಪಟ್ಕೊಂಡು ಇದು ಮಾಡ್ತಾರೆ.
ಹ್ಞೂ
ಬಟ್ ಈ I think ಇವಾಗೆಲ್ಲ ಆ ಥರ ಏನು ಫೀಲಿಂಗ್ ಇಲ್ಲ, ಏನೂ ತೊಂದರೆ ಇಲ್ಲ.
ಏನು ತೊಂದರೆ ಇಲ್ಲ, ಎಷ್ಟು ಮಳೆ ಆದರೂ ಏನೂ ತೊಂದರೆ ಆಗೋದು. ಹಾಂ
ಜನಗಳು ಸುಮ್ಮನೆ ಆ ಟೈಮಲ್ಲಿ ಫೇಸ್ಬುಕ್ ನಾನು ಜನಗಳನ್ನ ಕೇಳೋದೊಂದೇ, ನೀವು ಏನಿದ್ರೂ ವೆಬ್ಸೈಟಲ್ಲಿ ಫೋನ್ ನಂಬರ್ಗಳಿರ್ತವೆ, ಇಲ್ಲ ನಾವೇ ಆ ಥರ ಏನಾದರೂ ಜನಗಳು ಬರಬಾರ್ದು ಅಂಬೋದಿದ್ದರೆ ನಾವೇ ವೆಬ್ಸೈಟಲ್ಲಾಗಲಿ ಮಠದ ಫೇಸ್ಬುಕ್ ಚಾನಲ್ಗಳಾಗಲಿ ಯೂಟ್ಯೂಬ್ ಚಾನಲಾಗಲಿ ನಾವೇ ಅನೌನ್ಸ್ ಮಾಡ್ತೀವಿ, ಅಧಿಕೃತವಾಗಿ ನಾವು ಮಾಡ್ತೀವಿ.
ಹ್ಞೂ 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 ಅಧಿಕೃತ ನಿಮ್ಮ ಮಾಡ್ತೀರಿ.
ಯಾರೋ ಒಬ್ಬರು ಎಲ್ಲಿದೋ ಫೋಟೋ ತೆಗೆದು ಹಾಕಿಬಿಟ್ಟು ಮಂತ್ರಾಲಯದಲ್ಲಿ ನೀರಿದೆ ಅಂದ ತಕ್ಷಣ ಅವರು ಗೊಂದಲಕ್ಕೆ ಹೋಗೋದು ಬೇಡ.
ಹ್ಞೂ ಹ್ಞೂ ಹೌದು. ಹಾಂ ಹ್ಞೂ
ಆ ಥರ ಏನಾರಿದ್ರೆ ಮಠದ ಕಡೆಯಿಂದ ಅಧಿಕೃತವಾಗಿ ಏನಾದರೂ ಬರುತ್ತೆ, ಅಷ್ಟುವರೆಗೆ ಟೆನ್ಷನ್ ಪಟ್ಕೊಂಡು ಇದು ಮಾಡ್ಕೊಂಬೋದು ಬೇಡ ಅಂತ ಮಾತ್ರ ಹೇಳ್ಬೋದು.
ಹೌದು, ಯಾಕಂದರೆ ಮಳೆಗಾಲದಲ್ಲಿ ಬ ಸಾಕಷ್ಟು ತೊಂದರೆ ಆಗೋದಿಲ್ಲ.
ಏನೂ ತೊಂದರೆ ಇಲ್ಲ ಸರ್, ಏನೂ ತೊಂದರೆ.
ಮತ್ತು ಆ ಟೈಮ್ನಲ್ಲಿ ಒಂದು ಪ್ರವಾಸ ಮಾಡೋದಾಗಲಿ ಮಠಕ್ಕೆ ಬರೋದು ಜನ ಸಂಖ್ಯೆ ಕಡಿಮೆ ಇರ್ತದೆ.
ಹಾಂ
ಆ ಸಮಯದಲ್ಲಿ ಬಂದರೆ ಒಳ್ಳೆಯದಾಗ್ತದೆ ಅಂತ ಭಾಳಷ್ಟು ಜನ ಒಂದು ಅಭಿಪ್ರಾಯ ಇರ್ತದೆ.
ಇಲ್ಲ ಸರ್, ಅದೇ ಹೇಳ್ತೀನಲ್ಲ.
ಆದರೆ ಈ ಪ್ರವಾಹ ಅಂತ ಆ ಭೀತಿಯಿಂದ ಕೆಲವರು ಇದಾಗೋದಿಲ್ಲ.
ಹೌದು, ಇಲ್ಲ ಕೋವಿಡ್ ಇದಾದ ಮೇಲಿಂದ ನಮಗೆ ಯಾವ ದಿನವೂ ಖಾಲಿ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನಮಗೆ ಜನ ಬರ್ತಾನೇ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ಆಯಿತು ಟೂ ಇಯರ್ಸ್ ಆಯಿತು, ಅವಾಗ ಕೋವಿಡ್ ಟೂ ತ್ರೀ ಇಯರ್ಸ್ ಮುಗೀತು, ಜನ ತುಂಬ ಬರ್ತಾ ಇದ್ದಾರೆ. ಬಟ್ ಆದರೆ ಅವಾಗವಾಗ ಈ ಥರ ಸೋಷಿಯಲ್ ಮೀಡ್ಯಾದಲ್ಲಿ ಬರೋ ಪೋಸ್ಟ್ಗಳು ನೋಡಿ ಸ್ವಲ್ಪ ಆತಂಕಕ್ಕೆ ಒಳಗಾಗ್ಬೋದು.
ಹ್ಞೂ ಹ್ಞೂ ಹ್ಞೂ
ಬಟ್ ಆದರೂ ಇಮಿಡಿಯೇಟಾಗಿ ನಾವು ಇಮಿಡಿಯೇಟ್ ಪೋಸ್ಟ್ಗಳು ಇಟ್ಟು ಈ ಥರ ಏನೂ ಭಯ ಇಲ್ಲ ಅಂತೇಳಿ ಪೋಸ್ಟ್ಗಳು ಇಡ್ತಾ ಇದ್ದೀವಿ. ಸೊ ಏನೂ ಪ್ರಾಬ್ಲಮ್ ಇಲ್ಲ, ಆ ಥರ ಆತಂಕ ಪಡೋ ಅವಸರ ಏನಿಲ್ಲ.
ಮತ್ತು ಈಗ ಮಠದಲ್ಲಿ ಯಾವುದಾದ್ರೂ ಒಂದು ಕಲಾ ಸೇವೆ ಮಾಡಬೇಕಂದ್ಕೊಂಡು ಕೆಲವರು ನಿರ್ಧರಿಸ್ತಾರೆ ಅಥವಾ ಬೇಡ್ಕೊಂಡಿರ್ತಾರೆ, ಹಾಗೆ ಹಾಗೇನಾದ್ರು ಉಂಟಾ ಸರ್? ಈಗ ಒಂದು ಎರಡು ಮೂರು ವರ್ಷದ ಹಿಂದೆ ಹರಿಕೀರ್ತನಕಾರರು ರಾಜ್ಯ ಮಟ್ಟದ ಒಂದು ಸಮ್ಮೇಳನವನ್ನು ಮಾಡಿದ್ರಿ. ಹಾಗೆ ಯಾವ್ದಾದ್ರು ಕಲಾ ತಂಡದವರು ಇಲ್ಲಿ ಬಂದು ಸೇವೆಯನ್ನು ಮಾಡಬೇಕಂತ ಇಚ್ಛಿಸುವವರಿಗೆ ನೀವೇನಂತೀರಾ?
ಆ ಥರ ಇಚ್ಛೆ ಇರೋರು ಮಠದ ಹೆಸರಲ್ಲಿ ಒಂದು ಲೆಟರ್ ಕಳಿಸ್ಬೋದು, ಈ ಥರ ಇದು ಮಾ ಅವ್ರ ಬಯೋಡೇಟಾ ಎಲ್ಲ ಸೇರಿ ಯಾವುದಾದ್ರೂ ಪ್ರೋಗ್ರಾಮ್ಗಳಲ್ಲಿ ಅವಕಾಶ ಇದ್ದರೆ, ಯಾಕಂದರೆ ಇಲ್ಲಿ ನಡೆಯೋ ದೊಡ್ಡ ವೇದಿಕೆ ಆದ ಕಾರಣ ಪ್ರೀ ಬುಕ್ಡ್ ಇರ್ತವೆ ಪ್ರೋಗ್ರಾಮ್ಸ್ ಎಲ್ಲ, ಮುಂದೆ ಬುಕ್ ಆಗಿಬಿಟ್ಟಿರ್ತವೆ.
ಹ್ಞೂ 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 ಹ್ಞೂ
ಆ ಥರ ಇದು ಮಾಡಿದರೆ ಯಾವಾಗನ್ನ ಇದಿದ್ದರೆ ಅವಕಾಶ ಇದ್ದರೆ ಅವ್ರಿಗೂ ಅವಕಾಶ ಮಾಡಿಕೊಡ್ತದೆ.
ಮತ್ತು ಕಲಾ ಸೇವೆಗಳು ಯಾವ್ಯಾವ ನಡೀತಾವೆ ಸರ್?
ಸರ್, ಇಲ್ಲೆಲ್ಲ ಹರಿಕತೆ ನಡೀತದೆ, ದಾಸವಾಣಿ ನಡೀತದೆ, ಭರತನಾಟ್ಯ ಸಾಂಪ್ರದಾಯಿಕ.
ಹ್ಞೂ ಹ್ಞೂ ಯಾವ ಸಮಯದಲ್ಲಿ? ಈ ವರ್ಷ ಏನಿದೆ ಅಂದರೆ ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ ಏನಿದೆ?
ಟ್ವೆಂಟಿ ಟ್ವೆಂಟಿ ಅದೇ ಹೇಳಿದ್ನಲ್ಲ, ಇವಾಗ ಆರಾಧನೆಗಳು ಆ ಥರ ಆಗ್ತಾವಲ್ಲ, ಆ ಗುರುವೈಭವೋತ್ಸವ ಸಮಯದಲ್ಲಾಗಲಿ ಆರಾಧನೆ ಸಮಯದಲ್ಲಾಗಲಿ ಆಗ್ತವೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಅದಲ್ಲದೆ ನೀವು ಗುರು ದಾಸಾಹಿತ್ಯ ಪ್ರಾಜೆಕ್ಟ್ ಅವ್ರ ಹತ್ರ ಮಾತಾಡಿದರೆ ನಿಮ್ಗೆ ಇನ್ನೂ ಕ್ಲಿಯರ್ ಇದು ಸಿಗ್ಬೋದು.
ಹ್ಞೂ
ಯಾಕಂದರೆ ಅದಿಷ್ಟು ವಿಂಗ್ ಅವರೇ ನೋಡೋದಾದ ಕಾರಣ.
ಹ್ಞೂ
ಒಂದು ಕಾರ್ಯಕ್ರಮ ನಡೀತದೆ ಗುರುವಾರ ಗುರುವಾರ, ಅದರಲ್ಲಿ ಬೇಕಿದ್ದರೂ ಅವರು ಅಪ್ಲೈ ಮಾಡಿ ಬರ್ಬೋದು,
ಹ್ಞೂ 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 ಹ್ಞೂ
ಆ ಥರ ಮಾಡ್ಬೋದು ಕಲಾ ಸೇವೆ ಅಂದರೆ ಆ ಥರ.
ಆನಂತರ ಪ್ರಸಾದ ಈಗ ನಾವು ಆನ್ಲೈನಲ್ಲಿ ತರಿಸ್ಕೊಳ್ಬೇಕು, ಅದೇ ಸೇಮ್ ವೆಬ್ಸೈಟಲ್ಲಿ ಇದು ಮಾಡಬೇಕು.
ಇಲ್ಲ, ಪರಿಮಳ ಪ್ರಸಾದ ಆನ್ಲೈನಲ್ಲಿ ಸೇಲ್ ಮಾಡೋದು ನಿಂದಿರಿಸಿಬಿಟ್ಟಿದ್ದೀವಿ.
ಹಾಂ ಹೋ ಹೋ ಹೋ
ಹಾಂ, ಪರಿಮಳ ಪ್ರಸಾದ ಆನ್ಲೈನಲ್ಲಿ ಸೇಲ್ ಇಲ್ಲ, ಕೇವಲ ಮಂತ್ರಾಲಯದಲ್ಲಿ ಮಾತ್ರ ಸಿಗೋದು,
ಹ್ಞೂ ಮಂತ್ರಾಲಯದಲ್ಲಿ ಮಠಕ್ಕೆ ಬಂದೇ ತೊಗೊಂಡು ಹೋಗ್ಬೇಕು ತೊಗೊಂಡೋಗ್ಬೇಕು.
ಮಠಕ್ಕೆ ಬಂದೇ ತೊಗೊಬೋದು. ಇದು ಕೂಡ ಸೇಮ್ ಕೇಸುಗಳು ಬಂದಿದೆ, ನಾವು ಪ್ರಸಾದ ತರಿಸ್ಕೊಡ್ತೀವಿ, ಇಷ್ಟು ಪ್ಯಾಕೆಟಿಗೆ ಇಷ್ಟು ಕೊಡಿ ಅಂತೇಳೆಲ್ಲ, ಅದೆಲ್ಲ ನಂಬಬೇಡಿ, ಫೇಕ್ ಇರುತ್ತೆ.
ಹ್ಞೂ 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 ಹೌದು.
ಮಂತ್ರಾಲಯದಲ್ಲಿ ಮಾತ್ರ ನಿಮಗೆ ರಾಯರ ಮಠದ ಪರಿಮಳ ಪ್ರಸಾದ ಸಿಗೋದು.
ಹ್ಞೂ ಈಗ ಹಲವಾರು ಗೊಂದಲಗಳಿಗೆ ನೀವು ಸ್ಪಷ್ಟ ಸ್ಪಷ್ಟನೆಯನ್ನು ನೀಡಿದ್ರಿ. ಎಸ್ಪೆಷಲಿ ಡೊನೇಷನ್ ಮಾಡೋದಾಗಲಿ ಅಥವಾ ರೂಮ್ ಬುಕ್ಕಿಂಗ್ ಆಗಲಿ ಅಥವಾ ಪ್ರಸಾದದಾಗಲಿ, ಇದು ಮತ್ತು ಪ್ರವಾಹದಾಗಲಿ, ಇವೆಲ್ಲ ಭಾಳ ಗೊಂದಲಕ್ಕೆ ಈಡು ಮಾಡುವಂಥ, ಪಾಪ ಸಾಮಾನ್ಯ ಮುಗ್ಧರಿಗೆ ಗೊಂದಲಕ್ಕೆ ಈಡು ಮಾಡ್ತಾ ಇದೆ. ಅದು ಕ್ಲಾರಿಫೈ ಮಾಡಿದ್ದಾರೆ ಇಲ್ಲಿವರೆಗೂ. ಸರ್, ಮತ್ತೇನಾದ್ರು ವಿಶೇಷ ಮಠದಲ್ಲಿ ನಡೆಯುವಂಥದ್ದು
ಇಲ್ಲ ಸರ್, ಗುರುಗಳು ಬಂದ ಮೇಲೆ ಅನೇಕ ಡೆವಲಪ್ಮೆಂಟ್ಸ್ ಎಲ್ಲ ನಡೀತಾ ಇದೆ.
ಡೆವಲಪ್ಮೆಂಟ್ಸ್ಗಳು ನೋಡ್ತಾ ಇದ್ದೇವೆ ನಾವೆಲ್ಲ.
ನೀವು ಲಾಸ್ಟ್ ಟೈಮ್ ಬಂದಿದ್ದಕ್ಕೆ ಇವಾಗ ಬಂದಿದ್ದಕ್ಕೆ ನೀವೇ ನೋಡ್ಬೋದು, ಅಜಗಜಾಂತರ ವ್ಯತ್ಯಾಸ ಇದೆ.
ಹೌದು, ಅಜಗಜಾಂತರ ವ್ಯತ್ಯಾಸ ಇದೆ.
ನೀವು ಲಾಸ್ಟ್ ಟೈಮ್ ಬಂದಾಗ ನೀವು ಕಾರಿಡಾರು ಇರಲಿಲ್ಲ ಅನ್ಕೊಂತೀನಿ, ಕನ್ಸ್ಟ್ರಕ್ಷನಲ್ಲಿತ್ತು.
ಹೌದೌದು ಹೌದು, ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ರು.
ಇವಾಗ ಭವ್ಯವಾದ ಕಾರಿಡಾರ್ ಆಗಿದೆ.
ಹೌದು. ಹ್ಞೂ
ಅದ್ರ ಉದ್ದಕ್ಕೂ ಎಲ್ಲ ಎಲ್ಲ ದೇವರ ಅವತಾರಗಳಾಗಿರ್ಬೋದು, ಕ್ಷೇತ್ರಗಳ ದರ್ಶನ ಆಗಿರ್ಬೋದು, ಎಲ್ಲ ಒಂದೇ ಕಾರಿಡಾರಲ್ಲಿ ಆಗೋ ಥರ ಗುರುಗಳು ಪ್ಲ್ಯಾನ್ ಮಾಡಿ ಮಾಡಿಸಿರೋದೊಂದು ಮಂತ್ರಾಲಯಕ್ಕೆ ಒಳ್ಳೆಯ ಆಕರ್ಷಣೆ ಇದೆ.
ಹೌದು ಹೌದು. ಹ್ಞೂ ಹ್ಞೂ
ಆಮೇಲೆ ಮೊನ್ನೆ ಆರಾಧನೆ, ಲಾಸ್ಟ್ ಆರಾಧನೆಗೆ ಗುರುಗಳು ಪರಿಮಳ ತೀರ್ಥ ಅಂತೇಳಿ ಒಂದು ಪುಷ್ಕರಣಿಯನ್ನು ಲೋಕಾರ್ಪಣೆ ಮಾಡಿದರು.
ಹ್ಞೂ ಹೌದು.
ಅಲ್ಲಿ ರಾಯರಿಗೆ ವಿಶೇಷವಾಗಿ ಪ್ರಹ್ಲಾದ ರಾಜರಿಗೆ ರಾಯರಿಗೆ ತೆಪ್ಪೋತ್ಸವ ಮಾಡಬೇಕೆಂಬ ಉದ್ದೇಶದಿಂದ ತೆಪ್ಪೋತ್ಸವ ಇರಲಿಲ್ಲ, ಬರೀ ತುಂಗಾರತಿ ಟೈಮಲ್ಲಿ ನದಿಯಲ್ಲಿ ಮಾತ್ರ ಅದು ನೀರು ಸಮೃದ್ಧಿಯಾಗಿದ್ದರೆ ತೆಪ್ಪೋತ್ಸವ ಮಾಡುವ ಅವಕಾಶ ಇರ್ತಿತ್ತು.
ಹ್ಞೂ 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 ಹ್ಞೂ
ಹಾಗಾಗಿ ಇವಾಗ ಸಪ್ರೇಟಾಗಿ ಗುರುಗಳು ಇದು ಮಾಡಿ ಪರಿಮಳ ತೀರ್ಥ ಅಂಥೇಳಿ ಒಂದು ಪುಷ್ಕರಣಿಯನ್ನು ಮಾಡಿದ್ದಾರೆ.
ಹ್ಞೂ
ಅಲ್ಲಿ ವಿಶೇಷ ದಿನಗಳಲ್ಲಿ ತೆಪ್ಪೋತ್ಸವ ಆದಿ ಕಾರ್ಯಕ್ರಮಗಳು ಅಲ್ಲಿ ನಡೀತವೆ.
ಹ್ಞೂ ಹ್ಞೂ
ಆಮೇಲೆ ನೀವು ಪ್ರಾಕಾರದಲ್ಲಿ ನೋಡ್ಬೋದು, ಶಿಲಾಮಂಟಪಕ್ಕೆ ಬಂಗಾರ ಲೇಪಿತ ಇದಾಗ್ತಾ ಇದ್ದಾರೆ ಕವಚಗಳು, ಅದು ಅದ್ಭುತವಾಗಿ ಬರ್ತಾ ಇದೆ.
ಹೌದು. ಹ್ಞೂ ಕವಚಗಳು. ಹ್ಞೂ
ಬರುವ ಆರಾಧನೆ ಅಷ್ಟೊತ್ತಿಗೆ ಮೋಸ್ಟ್ಲಿ ಅದು ಕೂಡ ಎಲ್ಲ ಕಂಪ್ಲೀಟ್ ಆಗಿರುತ್ತೆ.
ಹ್ಞೂ
ಆಮೇಲೆ ಜನಗಳಿಗೆ ಅನುಕೂಲ ಆಗಲಿ ಅಂತೇಳಿ ಕ್ಯೂ ಲೈನ್ ಬರೀ ಮಠದಲ್ಲಿ ಮಾತ್ರ ಇರ್ತಿತ್ತು, ಹೊರಗಡೆ ಜನ ನಿಂದಿರ್ತಾಯಿದ್ರು.
ಹ್ಞೂ ಹೌದು ಹೌದು. ಹ್ಞೂ
ಹಾಗಾಗಿ ಸಪ್ರೇಟ್ ಕ್ಯೂ ಲೈನ್ ಶ ಇದು ಮಾಡಿಸಿ, ಎಲ್ಲ ನೆರಳು ಎಲ್ಲ ಮಾಡಿಸಿ ಸಪ್ರೇಟ್ ಕ್ಯೂ ಲೈನ್ ಮಾಡಿಸಿದ್ದಾರೆ.
ಹ್ಞೂ
ಅಲ್ಲಿ ನೀವು ಕುಡಿಯೋ ನೀರು ವ್ಯವಸ್ಥೆ ಆರಾಮಾಗಿ ಹೋಗ್ಬೋದು, ಮಾನಿಟರ್ ಮಾಡ್ಬೋದು.
ಅದು ಜನಸಂದಣಿ ಕಡಿಮೆ, ಆರಾಮಾಗಿ ಹೋಗ್ಬೋದು. ಮತ್ತು ಎಲ್ಲ ಮಾನಿಟರ್ ಮಾಡ್ತಾ ಇರ್ತಾರೆ. ಯಾರಿಗಾದರೂ ಅನಾರೋಗ್ಯ ಪೀಡಿತ ಅಥವಾ ವಯಸ್ಸಾದವರು, ಮ ಗರ್ಭಿಣಿ ಸ್ತ್ರೀಯರು ಯಾರು ಬಂದರೆ ಅವ್ರಿಗೆ ಸಪ್ರೇಟಾಗಿ ನೀವು ತಗೊಂಡು ಹೋಗ್ತಾ ಇದ್ರಿ, ಅವ್ರನ್ನ ವೇಗವಾಗಿ ದರ್ಶನ ಮಾಡುವ ಹಾಗೆ ವ್ಯವಸ್ಥೆ ಮಾಡಿದ್ರಿ.
ಹ್ಞೂ ಹೌದು ಹೌದು ಇರುತ್ತೆ. ಹೌದು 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 ದರ್ಶನ ಮಾಡೋ ಥರ ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಹಾಂ, ವ್ಯವಸ್ಥೆಯನ್ನು ಮಾಡಿದ್ರಿ. ಹ್ಞೂ ನಾನು ಗಮನಿಸಿದ್ದೇನೆ ಸರ್ ನಿನ್ನೆ.
ಹೆಣ್ಮಕ್ಕಳಿಗೆ, ಗರ್ಭಿಣಿ ಸ್ತ್ರೀಯರಿಗೆ ಅದು ಸಪ್ರೇಟಾಗಿ ಒಂದು ಇದು ಮಾಡಿದ್ದಾರೆ.
ಹ್ಞೂ ಹ್ಞೂ
ಆಮೇಲೆ ಯಾರಾದರೂ ಸ್ವಚ್ಛಂದವಾಗಿ ಸೇವೆ ಮಾಡಬೇಕು, ನಾ ಇವತ್ತೊಂದು ಎರಡು ದಿವಸ ಮಂತ್ರಾಲಯದಲ್ಲಿ ಇರ್ತೀನಿ, ನಾನು ರಾಯರಿಗೆ ಏನೋ ಒಂದು ಸೇವೆ ಮಾಡಬೇಕು ಅಂದರೆ ನಾನು ಕೆಲಸ ಮಾಡಿ ಸೇವೆ ಮಾಡ್ಬೇಕು ಏನಾದರೂ ಅಂತೇಳಿದರೆ, ಗುರುಪಾದ ಸೇವಾ ಅಂತೇಳಿ ನಮ್ಮೊಂದು ಆಫೀಸ್ ಇದೆ.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ
ನೀವು ಅಲ್ಲಿ ಹೋಗಿ ಭೇಟಿ ಮಾಡಿದರೆ ಅವರು ನಿಮಗೆ ಡ್ಯೂಟಿ ಹಾಕ್ತಾರೆ, ಕ್ಯೂ ಲೈನ್ ಮೇಂಟೆನೆನ್ಸಿಗಾಗಿರ್ಬೋದು, ಸ್ವಯಂ ಸೇವಕರಾಗಿ.
ಹ್ಞೂ ಹ್ಞೂ ಸ್ವಯಂ ಸೇವಕರಾಗಿ. ಹ್ಞೂ
ಆಮೇಲೆ ಅನ್ನಪೂರ್ಣ ಭೋಜನ ಶಾಲೆಯಲ್ಲಿ ಜನಕ್ಕೆ ಬಡಿಸುವಂತಹ ಕೆಲಸ ಆಗಿರ್ಬೋದು ಮಾಡ್ತಾಯಿದ್ದಾರೆ.
ಎಲ್ಲ ಮಾಡ್ತಾ ಇದ್ದೆ ನಾನು ನೋಡಿದ್ದೇನೆ ನೋಡಿ.
ಎಲ್ಲ ಆ ಥರ ಕೂಡ ಸೇವೆ ಮಾಡ್ಬೋದು.
ಹ್ಞೂ ಸೇವೆ ಮಾಡ್ಬೋದು. ಅಂದರೆ ಅದು ರಾಯರಿಗೆ ಸೇವೆ ಮಾಡ್ದಂಗೆ ಸೇವೆ ಮಾಡ್ದಂಗೆ.
ಹೌದು, ರಾಯರಿಗೆ ಸೇವೆ ಮಾಡಿದಂಗೆ.
ಸೊ ಇದುವರೆಗೂ ಸುದೀರ್ಘವಾಗಿ ರಾಯರ ಮಠದಲ್ಲಿ ನಡೆಯುವಂಥ ಸೇವೆಗಳ ಕುರಿತು ಹಾಗೆ ಕೆಲವು ಗೊಂದಲಗಳ ಕುರಿತು ಸ್ಪಷ್ಟತೆಯನ್ನು ನೀಡಿದ್ದಾರೆ. ಸೊ ಅವರಿಗೆ ನಮ್ಮ ಚಾನಲ್ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.